ಏನಾಯಿತು ಈ ನಮ್ಮ ಸರ್ಕಾರಿ ಬಸ್ಗಳಿಗೆ? ದುರಾಸೆಯ ಮದ ಹಿಡಿದಿರುವ ಸರ್ಕಾರ ksrtc ಹಾಗೂ bmtc ಬಸ್ಗಳನ್ನೇ ಅಡವಿಟ್ಟಿದೆಯೋ ಹೇಗೋ ಒಂದು ಗೊತ್ತಾಗ್ತಾ ಇಲ್ಲ.
ನಿಂತಿರ್ತೇರಿ. ನಿಮಗ್ ಆಗ್ಲಿಲ್ಲ ಅಂದ್ರೆ ನಮ್ಮನ್ ಕರೀರಿ, ನಾವು ಬಂದ್ ನಿಮಗ್ ಹೇಳ್ತೇವಿ.
ಈಗ ಸರ್ಕಾರಿ ಬಸ್ಗಳ ಕತೆ ಹೇಗಾಗಿದೆ ಅಂದರೆ, ಇದು ಸರ್ಕಾರಿ ಬಸ್ ಅಂತ ಕಂಡುಹಿಡಿದವರಿಗೆ ಬಹುಮಾನವನ್ನೇ ಕೊಡಬೇಕು. ಜಾಹೀರಾತುಗಳ ಅಬ್ಬರಕ್ಕೆ ಬಸ್ಸಿನ ಮೂಲ ಸ್ವರೂಪವೇ ಮಾಯ ಆಗಿದೆ. ಸಾರ್ವಜನಿಕ ಸೇವೆಯನ್ನು ಕೇವಲ ಲಾಭದ ವ್ಯಾಪಾರಕ್ಕಾಗಿ ಮಾಡಿಕೊಂಡ congress ಸರ್ಕಾರಕ್ಕೆ ಜನರ ಹಿತಕ್ಕಿಂತ ಹಣವೇ ಮುಖ್ಯವಾಗಿದೆ. ಸರ್ಕಾರಿ ಬಸ್ಸು ಅಥವಾ ಜಾಹೀರಾತು ವಾಹನವೋ ಒಂದು ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಸರ್ಕಾರಿ ಬಸ್ಗಳ ತುಂಬ ಬರೀ ಜಾಹೀರಾತುಗಳೇ ತುಂಬಿ ಹೋಗಿದ್ದಾವೆ. ಜಾಹೀರಾತಿನ ಆದಾಯದ ಹಿಂದೆ ಬಿದ್ದು ಬಸ್ಸಿನ ಅಂದವನ್ನೇ ಹಾಳು ಮಾಡಿದೆ. ಜನರ ಹಿತವನ್ನು ಕಾಪಾಡುವಂತಹ ಸರ್ಕಾರ ಬಸ್ಸುಗಳ ಮೇಲೆ ಅತಿ ಹೆಚ್ಚು ಹಾಕಿರುವ ಜಾಹೀರಾತುಗಳು ಯಾವುವು ಅಂದರೆ ಗುಟ್ಕಾ ಜಾಹೀರಾತುಗಳು. ಗುಟ್ಕಾ ಜಾಹೀರಾತುಗಳು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗ್ತಾ ಇದೆ. congress ಸರ್ಕಾರಕ್ಕೆ ನಾಚಿಕೆ ಮಾನ ಮರ್ಯಾದೆ ಯಾವುದೂ ಇಲ್ಲ. ಈ ಗುಟ್ಕಾದಿಂದ ಕ್ಯಾನ್ಸರ್ ಬರುತ್ತೆ, ಜನ ಸಾಯ್ತಾರೆ ಅಂತ ಗೊತ್ತಿದ್ರು ದುಡ್ಡಿನ ಆಸೆಗೆ ಬಸ್ಸುಗಳ ಮೇಲೆ ಗುಟ್ಕಾ ಜಾಹೀರಾತುಗಳನ್ನ ಹಾಕಿಸಿದ್ದಾರೆ ಅಂತ ಜನ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. bmtc ಬಸ್ಸಿನ ಫುಲ್ ಬಾಡಿ ಅಡ್ವರ್ಟೈಸ್ಮೆಂಟ್ಗೆ 2025ರಲ್ಲಿ 57.5 ಕೋಟಿ ಗಳಿಸಿದೆ ಹಾಗೂ 2026ಕ್ಕೆ ಬರೋಬ್ಬರಿ 230 ಕೋಟಿ ಗಳಿಸುವ ಪ್ಲಾನ್ ಹೊಂದಿದೆ. ಒಂದು ಬಸ್ಸಿಗೆ ಫುಲ್ ಬಾಡಿ ಅಡ್ವರ್ಟೈಸ್ಮೆಂಟ್ ಹಾಕಿದರೆ ತಿಂಗಳಿಗೆ 12ರಿಂದ 13 ಸಾವಿರ ರೂಪಾಯಿ ಒಂದು ಜಾಹೀರಾತು ಕಂಪ್ನಿ ಕೊಡುತ್ತೆ. ಅದೇ 100 ಬಸ್ಸಿಗೆ ಲೆಕ್ಕ ಹಾಕಿ ತಿಂಗಳಿಗೆ ಲಕ್ಷಾಂತರ ರೂಪಾಯಿ ಆಗುತ್ತೆ. ಆದರೂ ಕೂಡ ಇವರು ಇನ್ನೂ ಹಾಕ್ತಿರೋ ಸುದ್ದಿ ಏನಂದರೆ ಸಾರಿಗೆ ಸಂಸ್ಥೆ ನಷ್ಟದಲ್ಲಿದೆ ಅಂತ. ksrtC Rajahamsa, Airavata bus ಹೇಗಿದ್ವು ಅಂದರೆ ದೂರದಿಂದ ನೋಡಿನೂ ಕಂಡುಹಿಡಿಬೋದಾಗಿತ್ತು ಇವು ಸರ್ಕಾರಿ ಬಸ್ ಅಂತ. ಆದರೆ ಈಗ ಬಸ್ಸಿನ ತುಂಬ ಇರೋದು ಬರೀ ಗುಟ್ಕಾ, ಅಂಡರ್ವೇರ್, ಸಿಮೆಂಟ್ ಕಂಬಿಗಳು, ಲೋನು ಇತ್ಯಾದಿ. ಇದರಿಂದ ಅಪಘಾತಗಳು ಹೆಚ್ಚಾದರೂ ಆಶ್ಚರ್ಯ ಇಲ್ಲ. ಯಾಕಂದರೆ ನೆಮ್ಮದಿಯಾಗಿ ರಸ್ತೆಯಲ್ಲಿ ಹೋಗ್ತಿರುವ ಜನ ರೀತಿಯ ಜಾಹೀರಾತುಗಳನ್ನು ನೋಡಿ ಅದರಿಂದ ಏಕಾಗ್ರತೆ ತಪ್ಪಿ ಅಪಘಾತಗಳು ಕೂಡ ಸಂಭವಿಸಬಹುದು. ಸರ್ಕಾರ ಆದಷ್ಟು ಬೇಗ ಎಚ್ಚೆತ್ತುಕೊಂಡು ಈ ಜಾಹೀರಾತುಗಳಿಂದ ಸರ್ಕಾರಿ ಬಸ್ಗಳನ್ನು ಮುಕ್ತಿ ಮಾಡಿದರೆ ಒಳ್ಳೆಯದು ಅನ್ನೋದು ಸಾರ್ವಜನಿಕರ ಅಭಿಪ್ರಾಯವಾಗಿದೆ.